ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಎತ್ತವರ ಕರಳಲ್ಲಿ ತುಂಬಿಕೊಂಡಿದ್ದರು ಈ ಮಹಾಂತೇಶನ ಮನದಲ್ಲಿ ತುಂಬಿಕೊಂಡಿರುವುದು ಹತ್ತು ಮನೆಗಳ ಮುರಿಯುವ ಕುತಂತ್ರ ಕಾಳಗ. ಎತ್ತವರಿಗೆ ಬೇಕಾಗಿದೆ ನಿತ್ಯ ನ್ಯಾಯ, ನೀತಿ, ಧರ್ಮ. ಅವರ ರಕ್ತವನ್ನು ಹಂಚಿಕೊಂಡು ಬಂದಿರುವ ಈ ಮಹಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಎಂದ ಕಂಡ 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 ಯೌವನದ ಹೆಣ್ಣುಗಳು. ಎತ್ತವನಿಗೂ ಎತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಎತ್ತವರ ಕೀರ್ತಿ, ಅಂತರಂಗದಲ್ಲಿ ಬದುಕುವ ಈ ಮಾಂತೇಶನ ಮಡಿಲಲ್ಲಿ ವಿಷದ ಕೊಂಡ. ನನ್ನ ಇಚ್ಛೆಯಂತೆ ನಡೆದರೆ ನಾನು ಮಾಂತೇಶ. ನನ್ನ ಇಚ್ಛೆಯನ್ನು ತುತ್ಕರಿಸಿದೆ ಆದರೆ ಅವರ ಬಾಳು ನುಚ್ಚು ನೂರಾಗದರಲ್ಲಿ ಸಂದೇಹವೇ ಇಲ್ಲ.
ಏನಪ್ಪ, ಬೆಳಗ್ಗೆಯಿಂದ ಮನೇಲೆ ಕಾಣಿಸ್ತಾ ಇಲ್ಲ, ಎಲ್ಲಿಗೆ ಹೋಗಿದ್ದೆಪ್ಪ ನೀನು?
ಅಮ್ಮ, ಮನೆಯಲ್ಲಿ ಕಾಲ ಕಳೆಯಲು ನನಗೆ ತುಂಬಾ ಬೇಸರವೆನಿಸಿತು. ಆದ ಕಾರಣ ಸ್ನೇಹಿತರನ್ನು ಕಾಣಲು ಹೊರಗಡೆ ಹೋಗಿದ್ದೇನಮ್ಮ.
ಅಲ್ಲ ಬಂಗಾರು, ನೀನು ಬೆಂಗಳೂರಿನಿಂದ ಈ ಊರಿಗೆ ಬರೋದೇ ಅಪರೂಪ. ಅದು ಬಂದ್ರೆ ನಾಲ್ಕು ದಿವಸ ಇರ್ತೀಯ. ಆ ನಾಲ್ಕು ದಿವಸದಲ್ಲಿ ನಾಲ್ಕು ತಾಸಾದ್ರೂ ಮನೇಲಿರ್ಬೇಕು ಅಂತ ಅನ್ಸಲ್ವೇನಪ್ಪ ನಿನಗೆ? ನಿಮ್ಮ ತಂದೆಯವರು ಬೆಳಗ್ಗೆ ಎದ್ದಾಗಿನಿಂದ ಒಂದೇ ಸಮನೆ ಮಾಂತೇಶ ಮಾಂತೇಶ ಅಂತ ಕೂಗ್ತಾ ಇರ್ತಾರೆ. ಅವರ ಮನಸ್ಸಿನ ಸಂತೋಷಕ್ಕಾದ್ರೂ ಈ ಒಂದು ದಿವಸನಾದ್ರೂ ಮನೇಲಿರು. ತಗೋ ಬಂಗಾರ, ಹಾಲು ಕುಡಿಪ.
ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನೀನು ನನಗೆ ಹಾಲು ತಂದಿರುವೆಯಲ್ಲ. ಈಗ ನಾನು ನಿನ್ನ ಮಗ ಚಿಕ್ಕ ಮಗ ಅಲ್ಲಮ್ಮ, ಪ್ರಸುತ್ತ ವಯಸ್ಸಿನ ಮಗ ನಾನು.
ನೋಡಪ್ಪ, ಮಕ್ಕಳು ಎಷ್ಟೇ ಬೆಳೆದು ದೊಡ್ಡವರಾದ್ರೂ ಈ ಹೆತ್ತವರ ದೃಷ್ಟಿಯಲ್ಲಿ ಅವರಿನ್ನೂ ಚಿಕ್ಕವರಪ್ಪ. ನೀನು ಚಿಕ್ಕವನಿದ್ದಾಗ ಚೆನ್ನಾಗಿ ಬೆಳಿಬೇಕು ಅಂತ ಪ್ರತಿನಿತ್ಯ ನಿನಗೆ ಕುಡಿಯೋದಕ್ಕೆ ಹಾಲನ್ನ ಕೊಡ್ತಾ ಇದ್ವಿ. ಅದರಂತೆ ನೀನು ಎಷ್ಟೇ ದೊಡ್ಡವನಾದ್ರೂ ಕೂಡ ನೀನು ಚೆನ್ನಾಗಿರ್ಬೇಕು ಅಂತ ಆ ಅಭ್ಯಾಸವನ್ನ ನಾವಿನ್ನೂ ಬಿಟ್ಟಿಲ್ಲ. ನೀನು ಮನೇಲಿದ್ದಾಗೊಮ್ಮೆ ಈ ಹಾಲು ಕುಡಿದು ಚೆನ್ನಾಗಿರ್ಲಿ ಅನ್ನೋದೇ ಈ ನಿನ್ನ ಹೆತ್ತವರ ಆಸೆ. ಕಂದ, ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದಷ್ಟು ಒಳ್ಳೇದೇ ಹೊರತು ಕೆಡುಕಲ್ಲಪ್ಪ. ತಗೋಪ್ಪ ಕುಡಿ.
ಅಮ್ಮ, ಎತ್ತ ಕರೆಯಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತಾಡಿಬಿಟ್ಟೆ, ದಯವಿಟ್ಟು ತಪ್ಪು ತಿಳಿದುಕೊಳ್ಳಬೇಡಮ್ಮ. ಅಮ್ಮ, ನಾನು ಈ ಊರಿಗೆ ಬಂದಾಗ ಒಮ್ಮೆ ನಿತ್ಯ ನಿನ್ನ ಕೈಯಿಂದ ಹಾಲು ಕುಡಿದು ಹೋಗುತ್ತೇನೆ. ಆಯ್ತೆ ತಾರಮ್ಮ ಹಾಲು. ಅಮ್ಮ, ನಿನ್ನೆ ರಾತ್ರಿ ನಾನು ಬರುವಾಗ ತುಂಬಾ ಹೊತ್ತಾಗಿತ್ತು. ಅಪ್ಪ ಏನಾದರೂ ತಪ್ಪು ತಿಳಿದುಕೊಂಡಿದ್ದಾನಮ್ಮ.
ನೀನು ಮಾಡಿರುವ ತಪ್ಪು ಅವರ ಕಣ್ಣಿಗೆ ಬಿದ್ರೆ ತಾನೆ ಅವರು ನಿನ್ನ ಬಗ್ಗೆ ತಪ್ಪು ತಿಳಿಯೋದಕ್ಕೆ. ಮಾತನಾಡುವ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ, ನಿನ್ನ ಘನತೆಯ ಅರಿವು ನಿನಗೆ ಉಳಿದಿರ್ಲಿಲ್ಲ. ಅಂದ ಮೇಲೆ ನಿನ್ನ ತಪ್ಪು ಅವರ ಕಣ್ಣಿಗೆ ಬೀಳಿಲ್ಲ, ಅದನ್ನೇ ನಮ್ಮ ಪುಣ್ಯ ಅಂತ ಭಾವಿಸ್ಕೋ.
ಅಮ್ಮ,
ಹೌದು ಮಾಂತೇಶ, ನಿನ್ನ ಹೆತ್ತ ಕರುಳು, ನಿನ್ನ ಹೆತ್ತ ತಾಯಿಯಾಗಿ ಒಂದು ಮಾತು ಹೇಳ್ತಾ ಇದ್ದೀನಿ ಕೇಳು. ನೋಡಪ್ಪ, ಇದು ಮಾನವಂತರ ಮನೆತನ. ಅಂತಹ ಮನೆತನದಲ್ಲಿ ಹುಟ್ಟಿದ ನೀನು ಯಾವುದೇ ಕಾರಣಕ್ಕೂ ತಪ್ಪು ಮಾಡಬಾರ್ದನ್ನುವುದೇ ಈ ನಿನ್ನ ಹೆತ್ತವರ ಆಸೆ. ಈ ಚಿಕ್ಕ ವಯಸ್ಸಿನಲ್ಲಿ ಕುಡಿಯುವುದು, ಸೇದುವುದು, ಜೂಜಾಡುವುದು ಇದೆಲ್ಲವನ್ನು ಮಾಡುತ್ತಾ ಹೋಗ್ಬಿಟ್ರೆ ಮುಂದೆ ನಿನ್ನ ಬಾಳು ಅಧಪತನಕ್ಕಿಳಿಯುವುದಷ್ಟೇ ಅಲ್ಲ, ದುರಂತಕ್ಕೀಡಾಗುತ್ತೆ ಮಾಂತೇಶ.
ಅಮ್ಮ, ಅಂತ ತಪ್ಪು ನಾನೇನು ಮಾಡಿರುವೆ? ಈ ಕಲಿಯುಗದಲ್ಲಿ ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತದೆ. ದುಡ್ಡಿತ್ತು ದೊಡ್ಡವರಾದ ನಾವು ಕುಡಿಯುವುದೇನು ಇದೇನು ತಪ್ಪಲ್ಲ.
ಹಾಗಂತ ನೀನು ತಿಳಿದುಕೊಂಡಿದ್ಯಾ? ನಾವು ತಿಳ್ಕೋಬೇಕಲ್ಲಪ್ಪ ಮಾಂತೇಶ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆತನ. ತಪ್ಪು ಮಾಡಿ ಯಾರೇ ಈ ಜಾಗದಲ್ಲಿ ನಿಂತರು ಅಂಥವರಿಗೆ ಈ ಮನೆಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ. ಅಂಥವರ ಮಗನಾಗಿ ಹುಟ್ಟಿದ ಮೇಲೆ ಯಾವುದೇ ಕಾರಣಕ್ಕೂ ನೀನು ತಪ್ಪು ಮಾಡಬಾರದು. ಇದೇ ರೀತಿ ಮಾಡುತ್ತಾ ಹೋದ್ರೆ ನಿನ್ನ ಬಾಳು ದುರಂತಕ್ಕೀಡಾಗತ್ತೆ. ಎಚ್ಚರ ಮಾಂತೇಶ, ಎಚ್ಚರ.
ತಿಳಿತಮ್ಮ ಎತ್ತವರಾಜ್ಞೆ. ಇನ್ನು ಮೇಲೆ ಇವು ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ. ನಿನ್ನೆ ರಾತ್ರಿ ನಾನು ಕುಡಿದು ಬಂದದಕ್ಕೆ ಶಿಕ್ಷೆ ಕೊಡುವುದಾದರೆ ನಿನ್ನ ಕೈಯಿಂದ ನನ್ನ ಕೆನ್ನೆಗೆ ನಾಲ್ಕು ಬಾರಿಸಿ ಬಿಡಮ್ಮ.
ಮಾಂತೇಶ, ಈ ನಿನ್ನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳು ನಾನಲ್ಲಪ್ಪ. ನೋಡಪ್ಪ, ಈ ಮನೆಯ ಬಾಳಿನ ಬೆಳಕಾಗಬೇಕಾದವನು ನೀನು. ಈ ಗಂಡ ಹೆಂಡತಿಯರಿಗೆ ನೀನು ಇರುವವನು ಒಬ್ಬನೇ ಒಬ್ಬ ಮಗ. ನಮ್ಮ ಮನೆಗೆ ಹೆಣ್ಣೆಂದ್ರು ನೀನೇ, ಗಂಡೆಂದ್ರು ನೀನೇ. ನೋಡು ಮಾಂತೇಶ, ನೀನು ಯಾವ ತಪ್ಪು ಮಾಡಬಾರ್ದು ಎನ್ನ ಆಸೆಯಿಂದ ನಾನು ನಿನಗೆ ಹೇಳ್ದೆ. ನಿನ್ನ ಹೆತ್ತ ತಾಯಿಯಾಗಿ ನೀನು ನೂರು ತಪ್ಪು ಮಾಡಿದ್ರು ಮುಚ್ಚಿಕೊಳ್ಳುವ ಮನೋಭಾವನೆ ಈ ಹೆತ್ತ ಕರುಳಿಗಿದೆ. ಆದ್ರೆ ನಿನ್ನ ತಂದೆ ಅಂಥವರಲ್ಲಪ್ಪ. ಕೆಟ್ಟವರನ್ನ ಕಂಡ್ರೆ ದುಷ್ಟ ಕಾಣ್ತಾರೆ, ಕೊಲೆಗಡುಕರನ್ನ ಕಂಡ್ರೆ ಅವರ ಕೈಕಾಲುಗಳನ್ನೇ ಮುರಿದು ಹಾಕುತ್ತಾರೆ, ಸುಳ್ಳು ಹೇಳುವವರನ್ನ ಕಂಡ್ರೆ ಅವರ ಕುತ್ತಿಗೆಯನ್ನೇ ಕತ್ತರಿಸಿ ಹಾಕುತ್ತಾರೆ. ಅಂಥವರ ಹೊಟ್ಟೆಯಲ್ಲಿ ಹುಟ್ಟಿದ ಮೇಲೆ ನೀನು ಅಷ್ಟೇ ನಿಷ್ಠೆಯಿಂದ ನಡೆಯಬೇಕೆಂಬುದೇ ಈ ನಿನ್ನ ಹೆತ್ತವರ ಆಸೆ ಅಷ್ಟೇ.
ಅಮ್ಮ, ನಿನ್ನ ಪಾದ ಮುಟ್ಟಿ ಹೇಳುತ್ತೇನೆ, ಇನ್ನು ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ. ಅಮ್ಮ, ನಾನು ಬೆಂಗಳೂರಿಗೆ ಹೋಗಬೇಕು. ಅಪ್ಪನ ಕಡೆಯಿಂದ ಒಂದು ಹತ್ತು ಸಾವಿರ ರೂಪಾಯಿ ಇಸ್ದು ಕೊಡಮ್ಮ.
ಏನ್ ಬಂಗಾರ, ನೀನ್ ಕೇಳೋದ್ ಹೆಚ್ಚ, ನಾನು ಇಸ್ಕೊಡೋದ್ ಹೆಚ್ಚ? ಅಲಕ್ಷಿನಿ, ಹತ್ತು ಸಾವಿರ ಯಾಕೆ ಬಂಗಾರಿ? ನನ್ನ ನೋಡು, ಐವತ್ತು ಸಾವಿರ ಇಸ್ಕೊಡ್ತೀನಿ. ಒಟ್ನಲ್ಲಿ ನೀನು ಓದಿ ವಿದ್ಯಾವಂತ ಆಗ್ಬೇಕಾಯ್ತಾ? ಯಾಕಪ್ಪ ಹೆದರ್ಕೊಂತಿದ್ಯಾ ಬಂಗಾರಿ? ಹೆದರ್ಕೋಬೇಡ ಚಿನ್ನ, ಬಾ, ಅಪ್ಪ ಬರ್ತಾರೆ, ಬಾ ನಿಂತ್ಕೋ.
ಮಾದೇವಿ, ತಾಯಿ ಮಗ ನಿಂತು ಏನೋ ವಿಚಾರ ಮಾಡುತ್ತಿದ್ದೀರಲ್ಲ?
ಏನೂ ಇಲ್ಲ ರೀ, ನಮ್ಮ ಮಾಂತೇಶ ಬೆಂಗಳೂರಿಗೆ ಹೋಗ್ತಾನಂತೆ, ಅದಕ್ಕೆ ಅವನ್ ಖರ್ಚಿಗೆ ಒಂದ್ ಹತ್ತು ಸಾವಿರ ರೂಪಾಯಿ ದುಡ್ಡು ಬೇಕು ಅಂತ ಕೇಳ್ತಿದ್ದ. ಅಪ್ಪ ಬಂದ್ಮೇಲೆ ಇಸ್ಕೊಡ್ತೀನಿ ಅಂದೆ.
ಮಾದೇವಿ, ನಿನ್ನ ಮಗನಿಗೆ ಹತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ ನನ್ನನ್ನು ಕೇಳಬೇಕೆ? ಹತ್ತು ಸಾವಿರಕ್ಕೆ ಐವತ್ತು ಸಾವಿರ ಕಟ್ಟು ಕಳಿಸು, ನನ್ನ ಅಭ್ಯಂತರವೇನಿಲ್ಲ. ಆದ್ರೆ ನನ್ನ ಒಂದೇ ಮಾತು ಮಾಂತೇಶ, ನಿನ್ನ ಹತ್ರ ಕೇಳೋದೊಂದು ಮಾತಿದೆ.
ಏನಪ್ಪ ನಿನ್ನ ಮಾತು ಚಾಚು ಚಾಚು ತಪ್ಪದೆ ನಡೆಸಿಕೊಡುತ್ತೇನೆ.
ನೋಡು ಮಾಂತೇಶ, ಈ ಮನೆಗೆ ನೀನು ಒಬ್ಬನೇ ಮಗ. ಈ ಮನೆಯ ಬರುವ ಸ್ವಾಧೀನದಲ್ಲಿ ಆಸ್ತಿ ಅಂತಸ್ತು ಐಶ್ವರ್ಯಕ್ಕೆ ಸರ್ವಾಧಿಕಾರಿನಾಗಬೇಕಾದವನು. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು. ನಮ್ಮ ವಯಸ್ಸು ಇಳೀತಾ ಹೋಗುವುದು, ನಿನ್ನ ಬುದ್ಧಿ ಬೆಳೀತಾ ಹೋಗುವುದು. ಬೆಳೆಯುವ ನಿನ್ನ ಬುದ್ಧಿಯಲ್ಲಿ ಸಂಸ್ಕೃತಿ ಸಂಪ್ರದಾಯ ಬಹಳ ನಿಷ್ಠೆಯಿಂದ ಇರಬೇಕು. ಪರಿಶುದ್ಧವಾದ ನಿನ್ನ ಬದುಕನ್ನು ಕಂಡು ಹತ್ತು ಜನ ಮೆಚ್ಚಿಕೊಳ್ಳಬೇಕು. ಚುಚ್ಚವಾದ ಇಚ್ಛೆಗಳನ್ನು ಸುಟ್ಟು ಚಿಕ್ಕ ಚೆನ್ನದ ಗೊಂಬೆಯಂತೆ ಕಾಣಬೇಕು ಕಂಡವರ ಕಣ್ಣಲ್ಲಿ.
ಅಪ್ಪಾಜಿ, ಎತ್ತವರ ಕರಳಿಗೆ ಯಾವ ಕಳಂಕ ತರದಂತೆ ಈ ಮಾನ ಮುತ್ತಿನ ಮಾರವನ್ನಾಗಿ ಮಾನ ಮರ್ಯಾದೆ ಶಿಖರವನ್ನು ಏರಿ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ಬದುಕಿನಂತೆ ನಿನಗೆ ಮಾತು ಕೊಡ್ತೇನೆ ಅಪ್ಪ. ಅಪ್ಪ, ಮಗನಾದ ನನ್ನ ಮೇಲೆ ಸ್ವಲ್ಪ ಸ್ವಲ್ಪ ನಂಬಿಕೆಡಿ.
ನಿನ್ನನ್ನು ನಂಬುತ್ತೀನಿ ಮಾಂತೇಶ. ಎತ್ತವರು ಮಗನನ್ನು ನಂಬದಿದ್ದರೆ ಮತ್ತೆ ಯಾರನ್ನು ನಂಬಬೇಕು? ನಾವು ಹೇಳೋ ಮಾತಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನು ಯಾಕೆ ಈ ಮಾತು ಹೇಳುತ್ತಿದ್ದೇನೆ ಗೊತ್ತೇ? ಎತ್ತವರ ಆಸೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಅಕ್ಕಿ ಸಾಕಿ ಪ್ರೀತಿ ಪ್ರೇಮ ವಾಸಗಳ ಕಾಳುಕಡಿಗಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಎಣೆದು ಸಾವಿರಾರು ಜನಕ್ಕೆ ಪಾಠ ಪ್ರವೇಶ ಹೇಳುವ ಆಶಿವ ಶರಣರಕ್ಕೆ ಆಗಲೆಂದೇ ಆಸೆ ಹೊತ್ತುಕೊಳ್ತೆ. ಆದರೆ ಆ ಅಕ್ಕಿ ರೆಕ್ಕೆ ಬಳತ ಮೇಲೆ ಹತ್ತಾರು ಜನಕ್ಕೆ ಕುಕ್ಕ ಬರಲೆಂದೇ ನೀನು ಮುನ್ನೆಚ್ಚರಿಕೆ ಹೇಳ್ತೇನೆ.
ತಿಳಿತಪ್ಪ, ನೀನು ಆಡುವ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ. ನೀನು ತಿಳಿದಾಗೆ ಈ ಅಕ್ಕಿ ಹಸಿ ಮಾಂಸ ತಿನ್ನುವ ರಣ ಹತ್ತು ಅಲ್ಲ, ಶಿವ ಶರಣರ ಮಠದಲ್ಲಿ ಪಾಠ ಪರಿಣಾಮಿಸುವ ಅರಗಿಣಿ ನಾನು. ಅಪ್ಪ, ನೀವೇ ಕಾದು ನೋಡಿ, ಈ ಅಕ್ಕಿ ಕುಕ್ಕು ತಿನ್ನುವುದು ಅಥವಾ ಎತ್ತವರ ಕರಳಿಗೆ ಕೀರ್ತಿ ತರುವುದು. ಅಮ್ಮ, ನಾನು ಬೆಂಗಳೂರಿಗೆ ಹೋಗಿ ಬರಲೆ? ಯಾವಾಗ ಬಂದೆ ಬೆಂಗಳೂರಿನಿಂದ? ಚೆನ್ನಾಗಿದೆಯಾ?
ಚೆನ್ನಾಗಿದ್ದೀನ್ರಪ್ಪ ನಿಮ್ಮ ಪುಣ್ಯದಿಂದ. ಇನ್ನೂ ಒಂದು ನಾಲ್ಕು ದಿವಸ ಇರಬಾರ್ದೆ?
ಇಲ್ಲ, ಅರ್ಜೆಂಟ್ ನನಗೆ ಕೆಲಸವಿದೆ, ಮತ್ತೆ ಸಮಯಕ್ಕಾಗಿ ಬರುತ್ತೇನೆ.
ರುದ್ರ, ಒಳಗಡೆ ಮಾಂತೇಶನ್ ಸುಟ್ಕೇಸ್ ಇದೆ, ಹತ್ತು ಸಾವಿರ ರೂಪಾಯಿ ಇಟ್ಟು ಕಳಿಸು ಮಾಂತೇಶನಿಗೆ.
ಸರಿ, ಅಷ್ಟೇ ಮಾಡಿ.
ಏನಮ್ಮ?
ಬೆಂಗಳೂರಿಗೆ ಹೋದ್ಮೇಲೆ ಅವಾಗ ಅವಾಗ ಫೋನ್ ಮಾಡ್ತಿರು.
ಮಾಡು.
ಎಲ್ಲಿ ಅಪ್ಪ ಚಸ್ಮಾ ಕೊಡ್ಸಿತ್ತಲ್ಲ, ಎಲ್ಲಿಟ್ಟಪ್ಪಿ?
ಬ್ಯಾಡಮ್ಮ, ಬೈತಾರಂತ.
ಇಲ್ಲಪ್ಪಿ, ಬೈಯಲ್ಲ, ಹಾಕೋ. ಊರಿಗೆ ಹೋಗ್ತಿದ್ಯಾ, ಹಾಕೋ.
ಆಯ್ತು, ಬೇಯೋದಿಲ್ಲ.
ಇಲ್ಲಪ್ಪಿ, ಹಾಕೋ. ಆಮೇಲೆ ಆ ಬೈಕ್ ಕೊಡ್ಸಿದ್ವಲ್ಲ, ಹೆಂಗ್ ಬೇಕಂಗ್ ಓಡಾಡ್ಬೇಡ, ಹುಡುಗಿಯರೆಲ್ಲ ತುರ್ಸ್ಕೊಂಡ್ ತಿರ್ಗಾಡ್ಬೇಡ.
ಹೌದಮ್ಮ. ಇಲ್ಲಮ್ಮ. ಇಲ್ಲಮ್ಮ, ಇಲ್ಲ.
ಒಂದೇ ಹುಡುಗಿನ ಲವ್ ಮಾಡಪ್ಪಿ.
ಏ, ನಾನು ನಿನ್ ತಲೆ ಲಗ್ನ ಮಾಡಿದ್ಮೇಲೆ ಮಾಡಿದೆ.
ಇಲ್ಲಪ್ಪಿ, ನಾನ್ ತೋರ್ಸಿದ ಹುಡುಗಿ ನೀ ಲಗ್ನ ಮಾಡಲ್ಲ.
ಏ,
ಒಂದೇ ಹುಡುಗಿನ ಲವ್ ಮಾಡು, ಕೈ ಬಿಡ್ಬೇಡ.
ಆಯ್ತಮ್ಮ, ಆಯ್ತು.
ಆಯ್ತಪ್ಪಿ? ಅಪ್ಪ ಅಮ್ಮನ್ ಮರ್ಯಾದೆ ಉಳಿಸ್ ಬಂಗಾರ.
ಆಯ್ತು.
ಹೋಗ್ ಬರ್ತೀನಿ ನಿನ್ನ. ನಿಮ್ ಚಿಕ್ಕಮ್ಮನ್ ಕೇಳಿದೆ ಅಂತ ಹೇಳಿ ಫೋನ್ ಕೊಡ್ಸಿದ್ವಲ್ಲ, ಎಲ್ಲಿ?
ಇಲ್ಲ ಐತೆ.
ಹಾ, ಇಟ್ಕೋ. ನೆಕ್ಸ್ಟ್ ಇನ್ನೊಂದ್ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀವಿ ಮಗ್ನೆ.
ಆಯ್ತಾಯ್ತು.
ರೀ, ನೀವೇನು ಹೇಳಲ್ವೇ ನನ್ ಮಗನ್ಗೆ?
ಮಂತೇಶ, ನಿನ್ನ ತಾಯಿ ಹೇಳಿದ ಮಾತನ್ನು ಚಾಚದೆ ತಪ್ಪದಂತೆ ನಡಿ.
ಸರಿ ಅಪ್ಪಾಜಿ.
ದಣ್ಯರ, ನನ್ನ ಮಗಳು ಸಹಿತ ಬೆಂಗಳೂರದಾಗಿರ್ತಲ್ರಿ.
ಹಾ.
ಈ ವರ್ಷ ಬಿ ಎ ಮುಗ್ತೈತ್ರಿ. ನೀವು ಸ್ವಲ್ಪ ಭೇಟಿಯಾಗಿ ನಾವೆಲ್ಲರೂ ಚೆನ್ನಾಗಿದ್ದೀವಿ ಅಂತ ತಿಳಿ.
ಬೆಂಗಳೂರಿನಲ್ಲಿ ಯಾವ ಕಾಲೇಜಿನಲ್ಲಿ ಇದ್ದಾಳೆ ಅಂತ ಹುಡುಕಾಡಬೇಕು. ನಿನ್ನ ಮಗಳ ವಿಳಾಸ ನಿನ್ನ ಹತ್ರ ಇದೆಯಾ?
ಛೇ, ಮನೆಯಲ್ಲೇ ಬಿಟ್ಟು ಬಂದ ದಣಿ. ನೀವು ಇನ್ನೊಮ್ಮೆ ಬಂದಾಗ ಅಡ್ರೆಸ್ ಕೊಡ್ತೇನ್ರಿ. ಬರ್ರಿ ಹೋಗೋಣ, ನಾನು ಬಸ್ ಸ್ಟ್ಯಾಂಡ್ ತನಕ ಬರ್ತೇನ್ರಿ.
ಮೊನ್ನೆ ನಾನು ಹೋಗಿ ಬರ್.
ಆ ಕಂದ ಇಲ್ಲೇ ಇದೀನಪ್ಪಿ. ಹೋಗು ಅಪ್ಪಾಜಿ.
ಟಾಟಾ ಮಮ್ಮಿ.
ನೋಡು ಮಾದೇವಿ, ನನ್ನ ಹೊಟ್ಟೆ ತುಂಬಾ ಹಸಿತಾ ಇದೆ, ಊಟ ಹಾಕುವ.
ಬಿಸಿ ಬಿಸಿ ದೋಸೆ ಮಾಡಿದೀನಿ, ತಿನ್ನೋರಂತ.